ರೈಲ್ವೆ ಇಲಾಖೆ ಹೊಸ ವರ್ಷಕ್ಕೆ ಕರ್ನಾಟಕದಲ್ಲೇ ಪ್ರಸಿದ್ಧ ಆಧ್ಯಾತ್ಮಿಕ ಸ್ಥಳ ವೀಕ್ಷಿಸೋ ಅವಕಾಶವನ್ನ ನೀಡ್ತಾ ಇದೆ. ಕಡಿಮೆ ವೆಚ್ಚದಲ್ಲಿ ಸುಬ್ರಹ್ಮಣ್ಯ ಘಾಟ್, ಸೋಮೇಶ್ವರ ಬೀಚ್, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಧರ್ಮಸ್ಥಳದ ವೀಕ್ಷಣೆಯನ್ನ ಮಾಡಬಹುದಾಗಿದೆ. ಪ್ರವಾಸದ ಪ್ಯಾಕೇಜ್ ಡೀಟೈಲ್ಸ್ ಇಲ್ಲಿದೆ.
ಕಾಲಕಾಲಕ್ಕೆ ಇಂಡಿಯನ್ ರೈಲ್ವೆ ಪ್ರಸಿದ್ಧ ಆಧ್ಯಾತ್ಮಿಕ ಸ್ಥಳಗಳು ಹಾಗೂ ಪ್ರವಾಸಿ ಸ್ಥಳಗಳಿಗೆ ಭೇಟಿ ನೀಡುವುದಕ್ಕೆ ಬಯಸುವವರಿಗೆ ಹೊಸ ಹೊಸ ಟೂರ್ ಪ್ಯಾಕೇಜ್ಗಳನ್ನು ಪ್ರಕಟಿಸುತ್ತೆ. ಕಟೀಲು, ಧರ್ಮಸ್ಥಳ, ಕುಕ್ಕೆ ವಿಸ್ಟಾಡೋಮ್ ಪ್ಯಾಕೇಜ್ ಟೂರ್ ಯಶವಂತಪುರ ರೈಲು ನಿಲ್ದಾಣದಿಂದ ಪ್ರವಾಸ ಆರಂಭ ಆಗುತ್ತೆ. ಡಿಸೆಂಬರ್ 28ರಂದು ವಿಸ್ಟಾಡೋಮ್ ರೈಲಿನ ಪ್ರವಾಸ ಆರಂಭ. ಅತ್ಯಾಧುನಿಕ ಕೋಚ್ಗಳು ಇದರಲ್ಲಿದೆ. ಸುತ್ತಮುತ್ತಲಿನ ಬೆಟ್ಟ ಗುಡ್ಡಗಳನ್ನು ಸುಲಭವಾಗಿ ಆನಂದಿಸುವುದಕ್ಕೆ ಅನುಕೂಲವಾಗುವಂತೆ ಈ ರೈಲನ್ನ ವಿನ್ಯಾಸಗೊಳಿಸಲಾಗಿದೆ. ಪಶ್ಚಿಮ ಘಟ್ಟಗಳ ಮೂಲಕ ಹಾದು ಹೋಗುವ ವಿಸ್ಟಾಡೋಮ್ ಕೋಚ್ನಲ್ಲಿ ಪ್ರಯಾಣಿಸುವ ಮೂಲಕ ಹಸಿರು ಮತ್ತು ನೈಸರ್ಗಿಕ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಲು ಸಾಧ್ಯವಾಗುತ್ತೆ. ರಮಣೀಯ ಸಕಲೇಶಪುರ, ಸುಬ್ರಹ್ಮಣ್ಯ ಘಾಟ್ ವಿಭಾಗ ಪ್ರಯಾಣದ ಪ್ರಮುಖ ಆಕರ್ಷಣೆ. ಸೋಮೇಶ್ವರ ಬೀಚ್ ಕರಾವಳಿ ಕರ್ನಾಟಕದ ಮಂಗಳೂರು ನಗರದ ಹೊರವಲಯದಲ್ಲಿರುವ ಕಲ್ಲಿನ ಬೀಚ್. ಕಡಲ ತೀರಕ್ಕೆ ಸೋಮೇಶ್ವರ ದೇವಸ್ಥಾನ ಸಮೀಪ ಇರುವುದರಿಂದ ಈ ಹೆಸರು ಬಂದಿದೆ. ಸಮುದ್ರ ತೀರದಿಂದ ಆಕರ್ಷಕ ಸೂರ್ಯಾಸ್ತ ನೋಡಬಹುದು. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ನಂದಿನಿ ನದಿ ದಡದಲ್ಲಿದೆ. ದೇವಾಲಯವು ಉದ್ಭವ ಮೂರ್ತಿಯ ರೂಪದಲ್ಲಿದೆ. ದೇವಾಲಯದ ಕಂಬಗಳು ಸುಂದರವಾದ ಶಿಲ್ಪಗಳನ್ನು ಹೊಂದಿದೆ. ಇದು ಭಾರತದ ಪವಿತ್ರ ಹಿಂದೂ ದೇವಾಲಯಗಳ ಪೈಕಿ ಒಂದಾಗಿದೆ. ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿ ನದಿ ದಡದಲ್ಲಿರುವ ಪ್ರಸಿದ್ಧ ಯಾತ್ರಾ ಸ್ಥಳ. ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಕ್ತರು ಭೇಟಿ ನೀಡುವ ಧಾರ್ಮಿಕ ಸ್ಥಳ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸೌಹಾರ್ದತೆಗೂ ಹೆಸರುವಾಸಿ. ಬೆಟ್ಟಗಳ ಮಧ್ಯೆ ನೆಲೆಸಿರುವ ಈ ಯಾತ್ರಾ ಕೇಂದ್ರ ಕುಮಾರಧಾರ ನದಿ ದಡದಲ್ಲಿದೆ. ಅಂದಾಜು 5000ದಷ್ಟು ಹಳೆಯದು. ಇಲ್ಲಿ ಸುಬ್ರಹ್ಮಣ್ಯ ದೇವರನ್ನ ಸರ್ಪದ ರೂಪದಲ್ಲಿ ಪೂಜಿಸಲಾಗುತ್ತೆ. ಯಾವುದೇ ರೀತಿಯ ನಾಗದೋಷಗಳಿಂದ ಮುಕ್ತಿ ಪಡೆಯುವುದಕ್ಕೆ ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಡಿಸೆಂಬರ್ 28ರಂದು ಯಶವಂತಪುರ ರೈಲು ನಿಲ್ದಾಣದಿಂದ ಬೆಳಗ್ಗೆ 7ಕ್ಕೆ ರೈಲು ಹೊರಡುತ್ತೆ. ಮಧ್ಯಾಹ್ನದವರೆಗೆ ವಿಸ್ಟಾಡೋಮ್ ಕೋಚ್ನಲ್ಲಿ ಪ್ರಕೃತಿಯ ಸೌಂದರ್ಯ ಕಣ್ತುಂಬಿಕೊಳ್ಳಬಹುದು. ಬಂಟ್ವಾಳ ನಿಲ್ದಾಣದಲ್ಲಿ ಇಳಿಬೇಕು. ಮೊದಲೇ ಗೊತ್ತುಪಡಿಸಿದ ಕ್ಯಾಬ್ ಚಾಲಕರನ್ನ ಭೇಟಿ ಮಾಡಿ ಸೋಮೇಶ್ವರ ಬೀಚ್ಗೆ ಹೋಗುವುದು. ಇಲ್ಲಿ ಸಂಜೆವರೆಗೆ ಸಮಯ ಕಳೆಯುವುದು. ಡಿಸೆಂಬರ್ 29 ಕಟೀಲು ದೇವಸ್ಥಾನಕ್ಕೆ ತೆರಳುವುದು. ನಂತರ ಧರ್ಮಸ್ಥಳಕ್ಕೆ ತೆರಳಿ ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಭೇಟಿ. ಬಳಿಕ ಕುಕ್ಕೆಗೆ ಪ್ರಯಾಣ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡುವುದು. ಪ್ರತಿ ವ್ಯಕ್ತಿಗೆ ಕಂಪಾರ್ಟ್ನಲ್ಲಿ ಸಿಂಗಲ್ ಸೀಟ್ ಹಂಚಿಕೆ ಟಿಕೆಟ್ ಬೆಲೆ 18,060 ರೂಪಾಯಿ ನಿಗದಿಪಡಿಸಲಾಗಿದೆ. ಡಬಲ್ ಸೀಟ್ ಹಂಚಿಕೆಗೆ 11,100 ರೂಪಾಯಿ ನಿಗದಿಯಾಗಿದ್ದು, ಟ್ರಿಪಲ್ ಸೀಟು ಹಂಚಿಕೆಗಾಗಿ 9,080 ರೂಪಾಯಿ ಆಗಿದ್ರೆ, 5ರಿಂದ 11 ವರ್ಷದ ಒಳಗಿನ ಮಕ್ಕಳು ಹಾಸಿಗೆ ಸಹಿತ 7,230 ರೂಪಾಯಿ ಟಿಕೆಟ್ಗೆ ಪಾವತಿಸಬೇಕಾಗುತ್ತೆ. ಪ್ರಯಾಣದ ಪ್ರಕಾರ ಎಲ್ಲ ದೃಶ್ಯ ವೀಕ್ಷಣೆಯ ಮತ್ತು ವಿಹಾರಕ್ಕಾಗಿ ಎಸಿ ಮಿಡ್ ಸೆಗ್ಮೆಂಟ್ ಕ್ಯಾಬ್ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ಪ್ರಯಾಣಿಕರಿಗೆ ಪ್ರಯಾಣ ವಿಮೆ ಸೌಲಭ್ಯ ಇರಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.